ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತು ಇದು ವಿಡಿಯೋ ಬಂದ್ಬಿಟ್ಟು ಸಂಜೆ ವ್ಲಾಗ್ ಆಗಿರುತ್ತೆ. ಸಂಜೆ ನೋಡಿ ಮನೆ ಹತ್ರ ಇವಾಗ ನಾನು ಪೂಜೆ ಮಾಡಬೇಕು ದೇವರಿಗೆ, ದೇವ್ರಿಗೆ ಪೂಜೆ ಮಾಡಬೇಕು. ಸೊ ಅದಕ್ಕೋಸ್ಕರ ಮನೆಯೆಲ್ಲ ಒರೆಸಿ ನಾನು ಇವಾಗ ಪೂಜೆ ಮಾಡಬೇಕು. ಬೆಳಗ್ಗೆನೇ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ, ಆದರೆ ಬೆಳಗ್ಗೆ ಆಗಿಲ್ಲ. ನೋಡಿ ಈ ರೀತಿ ಇದೆ. ಇವಾಗ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಹೆಂಗೆ ಚಂದವಾಗಿ ಕಾಣಿಸುತ್ತೆ ದೇವರು ಅಂತ ತೋರಿಸ್ತೀನಿ. ನೋಡಿ, ಈಗ ತಾನೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಈಗ ತಾನೇ ನಮ್ಮ ಅಡುಗೆ ಮನೆ ಎಲ್ಲ ಕ್ಲೀನ್ ಬೆಳಗ್ಗೆನೇ ಮಾಡಿದರು ನಮ್ಮ ಮಮ್ಮಿಯವರು. ಎಲ್ಲ ಕ್ಲೀನಾಗಿದೆ. ಇವಾಗ ಪೂಜೆ ಮಾಡಬೇಕು. ಮತ್ತು ಇವಾಗ ಇನ್ನೊಂದು ಏನೋ ಒಂದು ಆರ್ಡರ್ ಹಾಕಿದ್ದೀನಿ ಝೊಮ್ಯಾಟೊದಲ್ಲಿ. ಝೊಮ್ಯಾಟೊ ಬರುತ್ತೆ. ಏನು ಆರ್ಡ್ರ್ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಈಗ ಝೊಮ್ಯಾಟೊದಿಂದ ಆರ್ಡ್ರ್ ಬಂತು ಫ್ರೆಂಡ್ಸ್, ಎತ್ಕೊಂಡು ಹೋಗ್ತಾ ಇದ್ದೀನಿ. ಏನೇನು ಆರ್ಡ್ರ್ ಮಾಡಿದೆ ಅಂತ ಓಪನ್ ಮಾಡಿ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಹೆಂಗೆ ಹೆಂಗೆ ರೆಡಿ ಮಾಡಿದ್ದೀನಿ ನೋಡಿ. ತುಳಸಿ ಗಿಡದಿಂದ ತೋರಿಸ್ತೀನಿ. ತುಳಸಿ ಗಿಡ ಚಿಕ್ಕದು ಆದರೂ ನೋಡಿ ಇಲ್ಲಿ ರೆಡಿ ಮಾಡಿದ್ದೀವಿ. ಬಾಗಿಲಿಗೆ ಸಣ್ಣದಾಗಿದ್ದ ರಂಗೋಲಿ ಬಾಗಿಲಿಗೆ ಬಿಟ್ಟಿದ್ದೀವಿ. ಮತ್ತು ಇನ್ನೊಂದೇನೋ ತೋರಿಸ್ತೀನಿ. ನಾನು ಹಾಕಿರೋ ಗಿಡದಲ್ಲಿ ನೋಡಿ ಫ್ರೆಂಡ್ಸ್, ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕೊತ್ತಂಬರಿ ಗಿಡಗಳು ಬೆಳೆಸ್ಬೇಕು ಮನೆ ಮುಂದೆ, ಪಾಸಿಟಿವ್ ವೈಬ್ಸ್. ಹಂಗೆ ಒಳಗಡೆ ಬಂದರೆ ನೋಡಿ ದೇವ್ರ ಮನೆ. ದೇವ್ರ ಮನೆಗೆ ಹಿಂಗೆ ರೆಡಿ ಮಾಡಿದ್ದೀವಿ. ದೇವ್ರ ಮನೆಗೆ ದೀಪ ಹಚ್ಚಿದ್ಮೇಲೆ ಹೆಂಗೆ ಕಾಣುತ್ತೆ ದೇವರು ಅಂತ ನೋಡ್ತೀನಿ. ನನ್ನ ರಾಘವೇಂದ್ರ ಸ್ವಾಮಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ನಮ್ಮ ರಾಯರು. ಫ್ರೆಂಡ್ಸ್, ಇವಾಗೆಲ್ಲ ಆಯಿತು, ನಾನು ದೇವ್ರಿಗೆ ದೀಪ ಹಚ್ತೀನಿ. ಫ್ರೆಂಡ್ಸ್, ಇವಾಗ ಪೂಜೆ ಫುಲ್ ಕಂಪ್ಲೀಟ್ ಆಯಿತು. ನೋಡಿ ಇವಾಗ ಹೆಂಗೆ ಕಾಣ್ತಿದೆ ದೇವರು ಅಂತ. ನನ್ನ ರಾಯರು ನೋಡಿ ಫ್ರೆಂಡ್ಸ್, ಫಸ್ಟು ನನ್ನ ರಾಯರು. ಮತ್ತು ಇದು ರಾಘವೇಂದ್ರ ಸ್ವಾಮಿಗೆ ಹೋಗಿದ್ವಲ್ಲ ಲಾಸ್ಟು ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಅಲ್ಲಿಂದ ತಂದಿರೋ ಪ್ರಸಾದ ಇವತ್ತು ಪೂಜೆ ಮಾಡಿದ್ದೀನಿ. ರಾಯರಿಗೆ ಕೊಡಬೇಕು. ಇದು ರಾಯರಿಗೆ ಕೊಡಬೇಕಲ್ಲ, ಎಲ್ರಿಗೂ ಕೊಡಬೇಕು. ತುಳಸಿ ಗಿಡದ ಹತ್ರ ಎಲ್ಲ ಮಾಡಿದೆ, ಬಟ್ ದೀಪ ಅಂಟ್ರು ಎಷ್ಟೇ ಇದು ಮಾಡ್ರು ಅಂಟ್ತಾ ಇಲ್ಲ, ಆರೋಯ್ತು. ಇಲ್ಲಿ ನನ್ನ ಆರ್ಡ್ರ್ ಬೇರೆ ಕಾಯ್ತಾ ಇದೆ, ಓಪನ್ ಮಾಡಬೇಕು, ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಏನು ಗೊತ್ತಾ, ಹನುಮಾನ್ ಜಯಂತಿ ಅಲ್ವಾ ಇವತ್ತು. ಹನುಮಾನ್ ಜಯಂತಿಗೆ ನಮ್ಮೂರಲ್ಲಿ ನೋಡಿ ಯಾವ ಥರ ಡೆಕೋರೇಷನು. ಆಂಜನೇಯನ ಟೆಂಪಲ್ ಇರೋದು, ಅಲ್ಲಿ ಲೈಟ್ ಕಾಣಿಸ್ತಾ ಇದೆ ನೋಡಿ, ಒಂದು ಲೈಟ್ ಇಲ್ಲಿ ಝೂಮ್ ಮಾಡ್ತೀನಿ. ಅಲ್ಲಿ ಆಂಜನೇಯನ ಟೆಂಪಲ್ ಇರೋದು. ಹಾಂ, ಬಟ್ ಇಡೀ ನಮ್ಮ ಊರಿಗೇ ಲೈಟಿಂಗ್ಸ್ ಬಿಡಿಸಿರ್ತಾರೆ ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ.
ನೈಟಲ್ಲಿ ಈ ಥರ ಲೈಟಿಂಗ್ಸ್ ಇದ್ದರೆ ನೋಡೋಕ್ಕೆ ಒಂಥರ ಚೆಂದ ಫ್ರೆಂಡ್ಸ್ ಅಲ್ವಾ? ಓಕೆ ಫ್ರೆಂಡ್ಸ್, ಇವಾಗ ನಂದು ಆರ್ಡರ್, ಝೊಮ್ಯಾಟೊ ಆರ್ಡರ್ ಬಂದಿದೆ. ಪೂಜೆ ಎಲ್ಲ ಮುಗೀತು. ಇವಾಗ ಏನೇನು ಆರ್ಡರ್ ಬಂದಿದೆ, ಏನು ತಿಂಡಿ ಬಂದಿದೆ, ಆರ್ಡ್ರ್ ಹಾಕಿದ್ದೆ, ಬನ್ನಿ ನೋಡೋಣ, ತಿಂತೀನಿ ಇವಾಗ, ನೀವು ನೋಡಬೇಕಷ್ಟೆ. ಫ್ರೆಂಡ್ಸ್, ಇವಾಗ ಆರ್ಡ್ರ್ ತೆಗಿತೀನಿ, ಏನೇನು ಬಂದಿದೆ, ಏನೇನು ಆರ್ಡ್ರ್ ನಂಗೆ ಗೊತ್ತು ಏನು ಬಂದಿದೆ ಅಂತ, ನೀವು ನೋಡಿ ಇವಾಗ ಏನೇನು ಬಂದಿದೆ ಅಂತ. ಬನ್ನಿ ಓಪನ್ ಮಾಡೋಣ. ಅಬ್ಬಾ, ಅನ್ಬಾಕ್ಸ್ ಮಾಡಿದೆ ನೋಡಿ. ಇವಾಗ ಏನು ತಂದಿದ್ದೀನಿ, momos, veg momos and corn pizza, sweet corn pizza. ಎಷ್ಟು ಅಂತ ಗೊತ್ತಾ ಫ್ರೆಂಡ್ಸ್, ಇದು ಓನ್ಲಿ 99 ರುಪೀಸಿಗೆ ಇವೆರಡೂ ಬಂದಿರೋದು. ಸುಮ್ಮನೆ ಝೊಮ್ಯಾಟೊ ತೆಗ್ದನ ಆಫರ್ ಬಂದಿತ್ತಾ, ಆರ್ಡ್ರ್ ಮಾಡಿಕೊಂಡೆ. ಏನು ತಿನ್ನಬೇಕು, ಸುಮ್ಮನೆ ಆರಾಮ್ಸೆ ಇರಬೇಕಷ್ಟೆ. ಫ್ರೆಂಡ್ಸ್, ಇದನ್ನು ತಿನ್ನೋಕ್ಕೇನೋ ತೆಗ್ದೆ, ಬಟ್ ಇದ್ರ ಜೊತೆಗೆ ನನಗೆ ಈ ಮೋಮೋಸ್ ಆಗಿರ್ಬೋದು, ಪಿಜ್ಜಾ, ಚಿಕನ್ನು ಏನೇ ತಿನ್ಬೇಕಂದ್ರೆ ನನಗೆ ಜ್ಯೂಸ್ ಇರಲೇಬೇಕು. ಜ್ಯೂಸ್ ಇಲ್ಲ ಅಂದರೆ ನನಗೆ ಅದು ಫುಲ್ಫಿಲ್ ಅಲ್ಲ. ಸೊ ಫ್ರಿಜ್ಜಲ್ಲಿ ಏನಾದ್ರು ಇದೆಯಾ ಚೆಕ್ ಮಾಡೋಣ. ಇದು ಬೇಡ, ಓಲ್ಡು. ಫೈನಲಿ ನೋಡಿ ನೋಡಿ ನೋಡಿ, ಇದು ಮೌಂಟೇನ್ ಡ್ಯೂ ನಾನು ಕುಡಿಯಲ್ಲ. ಮೆರಿಂಡಾ ಚೂರೇ ಚೂರಿದೆ, ಬೇಡ. 7 ಅಪ್, 7 ಅಪ್. ಇದ್ರ ಜೊತೆಗೆ ಇವಾಗ ಪಿಜ್ಜಾ ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಾಗಿತ್ತು ಈ ನನ್ನ ವಿಡಿಯೋ. ಮುಂದೆ ನಾನು ಒಳ್ಳೊಳ್ಳೆ ವಿಡಿಯೋಸ್ ಮಾಡಾಕ್ಬೇಕಂದ್ರೆ ನೀವೆಲ್ಲ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Okay friends, bye, good bye bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ಕಡಲೆಕಾಯಿ ಪರ್ಸೆಗೆ ಹೋಗ್ತಾ ಇದ್ದೀನಿ, ಆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಅಲ್ಟಿಮೇಟ್.